ನಮಸ್ಕಾರ ರೈತ ಮಿತ್ರರೇ, ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ಏನಿಲ್ಲ, ಈಗ ಎಲ್ಲರೂ ಹತ್ತಿ ಊರಿರ್ತೀರಿ. ಈ ಹತ್ತಿ ಒಳಗೆ ಕಸಾರೆ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ, ಮಳೆಯಾರೆ ಕಂಟಿನ್ಯೂ ಬಂದದ. ಅದಕ್ಕಾಗಿ ನಿಮ್ಮ ಹೊಲದಾಗೆಲ್ಲ ಎರಡೆಲಿ ಮೂರೆಲಿ ಕಳೆ ಅಂದ್ರೆ ಹತ್ ಹುಲ್ಲು ಏನು ಇತ್ತಂದ್ರೆ ನೀವು ಅದಕ್ಕೆ ಏನು ಮಾಡ್ಬೇಕವ, ಹಿತ್ವೀಡ್ ಮ್ಯಾಕ್ಸ್ ಅಂತ ಬರ್ತೈತಿ ಗೋದ್ರೇಜ್ ಕಂಪ್ನಿದು. ಇದ್ರೊಳಗೆ ಇದ್ರೊಳಗೆ ಗುಂಡೆಲಿ ಉದ್ದೆಲಿ ಇದ್ದಿವೆಲ್ಲ ಕ್ಲಿಯರ್ ಆಗ್ಬಿಡ್ತೈತಿ, ಯಾವುದೇ ರೀತಿ ನಿಮ್ಮ ಹೊಲದಲ್ಲಿ ಉಳಿಯೋದಿಲ್ಲ. ಮತ್ತು ಇದ್ರ ವಿಶೇಷ ಸೂಚನೆ ಏನಪ್ಪ ಅಂದ್ರೆ, ನೀವು ಒಂದು ಡಬ್ಬಿಗೆ ನಲ್ವತ್ತಲಿಂತ ನಲ್ವತ್ತೈದು ಎಮ್ ಎಲ್ ಹಾಕ್ಕೋಬೇಕು ಸಿಂಪರಣೆ ಮಾಡ್ಬೇಕಂದ್ರೆ. ಅದು ನೀವು ಊರಿ ಹದಿನೈದು ದಿನ ಆಗಿರಬೇಕು. ಹದಿನೈದು ದಿನ ಆಗಿತ್ತಪ್ಪ ಅಂದ್ರೆ ನಿಮ್ಮ ಹೊಲದಾಗಿರೋದು ಎಲ್ಲದು ಕ್ಲಿಯರ್ ಆಗ್ಬಿಡ್ತೈತಿ. ನೀವು ಒಂದು ಸಲ ಅದು ಸಿಂಪರಣೆ ಮಾಡಿ ನೋಡಿರಿ, ಅದ್ರ ರಿಸಲ್ಟ್ ನಾ ಹೇಳಲ್ಲ, ನೀವೇ ಹೇಳ್ತೀರಿ ನನಗೆ ಬಂದ ಕೇಸಿಂದ ಎಷ್ಟು ಭಾರಿ ಅದ ರೀ ಅಂತ ಹೇಳಿ ಕೇಸಿಂದ. ಅದು ಹೊಡೆದ್ರಲಿಂತ ನಿಮ್ಮ ಹೊಲ್ದಾಗ ಏನಿಲ್ಲ ಅಂದ್ರೆ ಮೂವತ್ತು ದಿವ್ಸ ತನಕ ಯಾವುದೇ ಹುಲ್ಲಿನ ಜಾತಿ ಹುಲ್ಲು ಏಳೋದಿಲ್ಲ. ನಿಮ್ಮ ಹತ್ತಿಗೂ ಒಳ್ಳೆಯದು, ಬೆಳವಣಿಗೆ ಫಸ್ಟ್ ಕ್ಲಾಸಾಗಿ ಹತ್ತಿ ಬರ್ತೈತಿ.